ಧರ್ಮಸ್ಥಳದ ಬುರುಡೆ ಪ್ರಕರಣ ದಿನಕ್ಕೊಂದು ತಿರುವು ಸಿಗ್ತಾ ಇದೆ. ಈ ಸಂಬಂಧ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ, ಪಿತೂರಿ, ಅಪಪ್ರಚಾರ ಸಂಬಂಧಿಸಿದಂತೆ ಇವತ್ತು ಬಿಜೆಪಿ ಬೃಹತ್ ಸಮಾವೇಶವನ್ನು ಹಮ್ಮಿಕೊಂಡಿತ್ತು ಧರ್ಮಸ್ಥಳದಲ್ಲಿ. ಈ ಒಂದು ಸಮಾವೇಶದಲ್ಲಿ ತೇಜಸ್ವಿ ಸೂರ್ಯ ಅವರು ಭಾಗವಹಿಸಿದ್ರು. ಬನ್ನಿ ಅವರು ಮಾತಾಡ್ಸೋಣ. ಸರ್, ಈಗ ದಿನಕ್ಕೊಂದು ತಿರುವು ಸಿಗ್ತಾ ಇದೆ ಬುರುಡೆ ಪ್ರಕರಣ. ಇವತ್ತು ತಾವು ಸಮಾವೇಶವನ್ನು ಕೂಡ ಹಮ್ಮಿಕೊಂಡಿದ್ರಿ, ವಿರೋಧಿಗಳಿಗೆ ಏನು ಎಚ್ಚರಿಕೆ ಅಂತ?
ಬಹಳ ವ್ಯವಸ್ಥಿತ ಷಡ್ಯಂತ್ರದ ಭಾಗವಾಗಿ ಕೋಟ್ಯಾಂತರ ಹಿಂದೂಗಳು ಧರ್ಮಸ್ಥಳದ ಮೇಲೆ, ಮಂಜುನಾಥನ ಮೇಲೆ ಇಟ್ಟಿರುವಂತ ನಂಬಿಕೆಯನ್ನ ಅಲ್ಲಾಡಿಸಬೇಕು, ಅಸ್ಥಿರಗೊಳಿಸಬೇಕು ಅನ್ನುವಂತ ಉದ್ದೇಶದಿಂದ ಇದನ್ನು ಮಾಡಲಾಗಿದೆ. ರಾಜಕೀಯ ಸಮಾವೇಶ ಒಂದ್ ಕಡೆ ಆದ್ರೆ, ನಾನು ನಿಮ್ಮ ಮುಖಾಂತರ ರಾಜ್ಯದಲ್ಲಿರುವಂತಹ ಸಮಸ್ತ ಹಿಂದೂ ಕುಟುಂಬಗಳಿಗೆ, ಸಮಸ್ತ ಹಿಂದೂಗಳಿಗೆ ನಾನೊಂದು ಮನವಿ ಮಾಡ್ತೇನೆ. ತಾವು ದಯವಿಟ್ಟು ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳ ಸಮೇತ, ನಿಮ್ಮ ಧರ್ಮಪತ್ನಿಯ ಸಮೇತ ನೀವು ಧರ್ಮಸ್ಥಳಕ್ಕೆ ಬಂದು ವಿಜಯದಶಮಿ ಮುಗಿಯುವಷ್ಟೊತ್ತಿಗೆ ಕರ್ನಾಟಕದ ಪ್ರತಿ ಹಿಂದೂ ಕುಟುಂಬವೂ ಕೂಡ ಧರ್ಮಸ್ಥಳಕ್ಕೆ ಬರಬೇಕು, ದೇವರ ದರ್ಶನ ಮಾಡಬೇಕು. ಸನಾತನ ಧರ್ಮದ ಸಂರಕ್ಷಣೆಗೆ ನಾವೆಲ್ಲರೂ ಕೂಡ ಜೊತೆಗಿದ್ದೀವಿ ಅನ್ನುವಂತ ಸಂಕಲ್ಪ ತಗೊಳ್ಕೊಳ್ಬೇಕು. ವಿಶೇಷವಾಗಿ ಮನೇಲಿರುವಂತ ಚಿಕ್ಕ ಮಕ್ಕಳು ಯಾರಿದ್ದಾರೆ, ಆ ಚಿಕ್ಕ ವಯಸ್ಸಿನ ಮಕ್ಕಳಿಗೆ ಈ ರೀತಿ ಧರ್ಮದ ವಿರುದ್ಧ ಯಾವ ರೀತಿ ನಮ್ಮ ದೇವಸ್ಥಾನಗಳು, ಮಠಗಳ ವಿರುದ್ಧ ಒಂದಿಷ್ಟು ಶಕ್ತಿಗಳು ಷಡ್ಯಂತ್ರ ಮಾಡ್ತವೆ, ಯಾವ ರೀತಿ ನಾವು ಅದಕ್ಕೆ ಕಟಿಬದ್ಧರಾಗಿರ್ಬೇಕು, ನಾವು ಜಾಗೃತರಾಗಿರ್ಬೇಕು ಅನ್ನುವಂಥ ಸಂದೇಶವನ್ನು ಕೂಡ ಮಕ್ಕಳಿಗೆ ಹೇಳ್ಕೊಡ್ಬೇಕು. ಏಕೆಂದ್ರೆ ಧರ್ಮ ಉಳಿಬೇಕು ಅಂತಂದ್ರೆ ಅದು ಮುಂದಿನ ತಲೆಮಾರಿನ ಚಿಕ್ಕ ಮಕ್ಕಳು, ಯುವಕರಿಂದ ಉಳಿಬೇಕು. ಈ ಸಂಸ್ಕಾರವನ್ನ ಮನೆಯಲ್ಲಿ ಹಿಂದೂಗಳೆಲ್ಲರೂ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ ಇದ್ದೇನೆ.
ಸರ್, ತಮ್ಮ ಉದ್ದೇಶ ಕಾರ್ಯಕ್ರಮದ್ದು ಎನ್ಐಎ ತನಿಖೆ ಆಗ್ಬೇಕು. ಇದಿಷ್ಟು ಸಂಸದ ತೇಜಸ್ವಿ ಸೂರ್ಯ ಅವರ ಮಾತುಗಳು. ಕ್ಯಾಮರಾ ಪರ್ಸನ್ ಗಿರೀಶ್ ಜೊತೆ ಚಿದಾನಂದ ದುರಾಪುರ, Vishwavani TV, ಧರ್ಮಸ್ಥಳ.